Chamrajpet ಯ ಗವಿಪುರಂ ಬಳಿ ಇರುವಂತಹ ಟೈರ್ ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿರುವಂಥದ್ದು. ಈ ಬೆಂಕಿ ಅವಘಡದಿಂದ ಅಲ್ಲಿಯ ಸ್ಥಳೀಯರು ಸಾಕಷ್ಟು ಆತಂಕಕ್ಕೊಳಗಾಗಿದ್ರು. ನೋಡ್ತಾ ಇದ್ದ ಹಾಗೆ ಧಗಧಗನೆ ಹೊತ್ತು ಉರಿದಿದೆ ಆ ಒಂದು ಫ್ಯಾಕ್ಟರಿ ಅಥವಾ ಗೋದಾಮು. ಅಗ್ನಿ ಅವಘಡ ಸಂಭವಿಸ್ತಾ ಇದ್ದ ಹಾಗೆ ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಆಗಿಲ್ಲ ಅನ್ನೋದು ಒಂದು ರೀತಿ ಸಮಾಧಾನದ ವಿಚಾರ. ಮುಂಜಾನೆ 4 ಗಂಟೆ ಸಮಯದಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಇನ್ನು ಟೈರ್, ಪೈಪ್ ಜೊತೆಗೆ ಪ್ಲೈವುಡ್ ಗಳನ್ನ ಇರಿಸಿರುವ ಸುಮಾರು 3 ಗೋದಾಮಿಗೂ ಕೂಡ ಬೆಂಕಿ ಬಿದ್ದಿರುವುದು ಗೊತ್ತಾಗಿದೆ. ಸದ್ಯ ಸಿವಿಲ್ ಡಿಫೆನ್ಸ್ ಹಾಗೂ ಸ್ಥಳೀಯರ ಜೊತೆಗೆ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸ್ತಾ ಇದ್ದಾರೆ. ಇನ್ನು ರಾಜೇಶ್ ಅಗರ್ವಾಲ್ ಮಾಲೀಕತ್ವದ ಗೋಡೌನ್ ಆಗಿದ್ದು, ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ತಗುಲಿರುವ ಸಾಧ್ಯತೆ ಇದೆ ಅಂತ ಗೊತ್ತಾಗಿದೆ. 15,000ಕ್ಕೂ ಅಧಿಕ ಟೈರ್ ಗೋಡೌನ್ನಲ್ಲಿತ್ತು. 60,000ಕ್ಕೂ ಹೆಚ್ಚು ಟ್ಯೂಬ್ ಮತ್ತು ಆಯಿಲ್ ಬೆಂಕಿಗೆ ಆಹುತಿಯಾಗಿದೆ.